ನಮಸ್ತೆ ಫ್ರೆಂಡ್ಸ್, ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ಬೆಳಿಗ್ಗೆ ಬಂದ್ಬಿಟ್ಟು ಅಮಾವಾಸ್ಯೆ ಅಲ್ವಾ ಫ್ರೆಂಡ್ಸ್, ಅದಕ್ಕೆ ಎಲ್ಲ ದೇವರಿಗೆಲ್ಲ ಅಲಂಕಾರ ಮಾಡಿ ಇಟ್ಟಿದ್ದಾರೆ ಆಲ್ರೆಡಿ. ನಾಳೆ ಸೋಮವಾರ ಅಮಾವಾಸ್ಯೆ ಅಲ್ವಾ, ಅದಕ್ಕೆ ಇವತ್ತೆಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದಾರೆ. ಅಭಿಷೇಕ, ಹೂವು ಎಲ್ಲ ಹಾಕಿದ್ದಾರೆ. ಆದರೆ ನಾನು ತೋರ್ಸೋಣ ಅಂದ್ಕೊಂಡೆ, ಸಾರಿ ಫ್ರೆಂಡ್ಸ್, ತೋರ್ಸೋಕ್ಕಾಗಲಿಲ್ಲ, ಏನು ಅನ್ಕೋಬೇಡಿ. ಇವಾಗ ಒಂದು ಪುಟ್ಟ ವಿಡಿಯೋ ಹಾಕ್ತೀನಿ, ದಯವಿಟ್ಟು ನೋಡಿ. ನಿಮಗೆಲ್ಲ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇವರು ಮೆರಗಣೆ ಅಮ್ಮವರು ನೋಡಿರ್ತೀರ ನೀವು. ಇವ್ರಿಗೂ ಅಲಂಕಾರ ಆಗಿದೆ. ಅಲಂಕಾರ ಎಲ್ಲ ಆಗೈತೆ ಫ್ರೆಂಡ್ಸ್. ಫುಲ್ಲು ಲೈಟ್ ಆನ್ ಇದೆ. ಇವಾಗ ಟೈಮ್ ಬಂದ್ಬಿಟ್ಟು 9:30, 9:45 ಆಗ್ತಾಯಿದೆ. ಇನ್ನು ನಾನು ಆಚೆಗಡೆ ಎಲ್ಲ ತ್ರಿಶೂಲೆಲ್ಲ ತೊಳಿಬೇಕು, ಇನ್ನು ಗಂಗಮ್ಮನ ತೊಳಿಬೇಕು. ಆ ಗಂಗಮ್ಮನೆಲ್ಲ ತೊಳೆದು ಇನ್ನು ಬಟ್ಟಿಕ್ಬೇಕು ಫ್ರೆಂಡ್ಸ್. ಇನ್ನು ಕೆಲಸ ಇದೆ ನನಗೂ. ಸೊ ಫ್ರೆಂಡ್ಸ್, ನಿಮ್ಮದೆಲ್ಲ ಊಟ ಆಯ್ತು ಅನ್ಕೊತೀನಿ. ನಂದೇನೋ ಲೈವ್ ಬಿಡೋಣ ಅಂದರೆ ಲೈವ್ ವಿಡಿಯೋ ಬರ್ತಾಯಿಲ್ಲ, ಯಾಕೋ ಏನೋ ಆಗಿದೆ. ಅದೇನು ಮಿಸ್ಟೇಕ್ ಆಗಿಲ್ಲ ಫ್ರೆಂಡ್ಸ್. ನಮ್ಮ ತಂಗಿ ಮಕ್ಕಳು ಮೊನ್ನೆ ನಾನು ಮಾಲೆ ಹಾಕೋಕ್ಕೆ ಹೋಗಿದ್ದಾಗ ಮಾತಾಡಿದಾಗ ಅವತ್ತು ಮಿಸ್ಟೇಕ್ ಆಗಿದೆ ಅಂತ ಯೂಟ್ಯೂಬರು ಅದನ್ನ ಸ್ವಲ್ಪ ಇದು ಮಾಡಿ ಇಟ್ಟಿದ್ದಾರೆ. ಲೈವ್ ಬಿಡೋಕ್ಕೆ ಅದು ಏನೋ ಲಾಕ್ ಮಾಡಿದ್ದಾರೆ, ಗೊತ್ತಿಲ್ಲ ಏನು ಮಾಡಿದ್ದಾರೆ ಅಂತ. ಗಣೇಶ ಫ್ರೆಂಡ್ಸ್ ನೋಡಿ, ನಾನು ಮಾಲೆ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವರು ಆಂಜನೇಯ ಸ್ವಾಮಿ, ಎಲ್ಲ ಅಲಂಕಾರ ಆಗಿದೆ ಆಲ್ರೆಡಿ. ಒಂದೆರಡು ಮೂರು ನಿಮಿಷ ವೀಡಿಯೋ ಹಾಕ್ತೀನಿ, ದಯವಿಟ್ಟು ಯಾರು ಬೇಜಾರು ಮಾಡ್ಕೊತೀರ ನೋಡಿ. ಹಾಗೆ ವೀಡಿಯೋಗೆ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಎಲ್ಲರಿಗೂ. ಆಂಜನೇಯ ಸ್ವಾಮಿ, ನರಸಿಂಹಸ್ವಾಮಿ, ಅಲ್ಲಿ ಆಂಜನೇಯ ಸ್ವಾಮಿ ಫುಲ್. ಇದು ಆಂಜನೇಯನ ಸ್ವಾಮಿ ದೇವಸ್ಥಾನ, ಅದು ಅಲ್ಲಿ ಗಂಗಮ್ಮ ದೇವಸ್ಥಾನ. ಓಕೆನಾ ಫ್ರೆಂಡ್ಸ್, ಲೈವ್ ಬಿಡೋಕ್ಕಾಗ್ತಾಯಿಲ್ಲ ಅಂತ ಆಲ್ರೆಡಿ ನಾನು ಓಂ ಶಕ್ತಿ ಮಾಲೆ ಹಾಕಿರೋ ವೀಡಿಯೋ ಎರಡು ಹಾಕಿದ್ದೀನಿ ಸಿಂಪಲ್ಲಾಗಿ, ಅದು ಒಂದ್ಸರಿ ನೋಡಿ. ಇಲ್ಲಿ ನೋಡಿ, ಇದು ಆಫೀಸ್ ರೂಮು, ಯಾರಾದರೂ ಬಂದರೆ ಶಾಸ್ತ್ರ ಕೇಳೋದಕ್ಕೆ. ಇಲ್ಲಿ ನೋಡಿ ಲಕ್ಷ್ಮಿ ಫೋಟೋ ಇದೆ, ದೊಡ್ಡದು ಲಕ್ಷ್ಮಿ ಫೋಟೋ ಇದೆ. ಮತ್ತು ಅಲ್ಲಿ ಅಮ್ಮವ್ರು ನೋಡಿ ಅಲಂಕಾರ ಮಾಡ್ಕೊಂಡು ಹೆಂಗೆ ಕೂತಿದ್ದಾರೆ, ಅಲಂಕಾರ ಮಾಡಿದ್ದಾರೆ ಸ್ವಾಮಿಗಳು. ಅಮ್ಮವ್ರಿಗೆಲ್ಲ ಅಲಂಕಾರ ಎಲ್ಲ ಆಗಿದೆ.
ಲೈನಾಗಿ ಫೋಟೋ ಇಕ್ಕಿದ್ದಾರೆ. ನಾಳೆ ಅಮಾವಾಸ್ಯೆಗೆ ಜನ ಬರ್ತಾರಲ್ಲ ಫ್ರೆಂಡ್ಸ್, ಯಾರಿಗೆ ಹುಷಾರಿಲ್ಲದೆ ಇದ್ದವ್ರಿಗೆ ಅವ್ರಿಗೆಲ್ಲ ಆಲ್ರೆಡಿ ಎಲ್ಲ ರೆಡಿ ಮಾಡಿಟ್ಟಿದ್ದಾರೆ ನೋಡಿ. ಇದು ಕುಡ್ಕೆ ಎಲ್ಲ ರೆಡಿ ಮಾಡಿಟ್ಟಿದ್ದಾರೆ. ಮತ್ತು ತಾವಿತ ಎಲ್ಲ ನೋಡಿ ಎಷ್ಟು ರೆಡಿ ಮಾಡಿಕ್ಕಿದ್ದಾರೆ. ಎರಡು ಗೊಚ್ಚಿದೆ ನೋಡಿ ಫ್ರೆಂಡ್ಸ್. ಇದು ಮಕ್ಳಿಗೆ ಹುಷಾರಿಲ್ಲ ಅಂದರೆ, ದೊಡ್ಡವ್ರಿಗೂ ಹುಷಾರಿಲ್ಲ ಅಂದರೆ, ಪ್ರತಿಯೊಬ್ಬರಿಗೂ ನೋಡ್ತಾರಲ್ವ, ಅದಕ್ಕೆ. ನೋಡಿ ನೋಡಿ ಫ್ರೆಂಡ್ಸ್, ಯಾರು ದಯವಿಟ್ಟು ನನ್ನ ವೀಡಿಯೋ ನೋಡ್ತಿರೋ, ಹಾಗೆ ನಂಗೆ ಲೈವ್ ಬರ್ತಾಯಿಲ್ಲ ಅಂತ ನಾನು ಸ್ವಲ್ಪ ಸ್ವಲ್ಪ ವೀಡಿಯೋ ಹಾಕ್ತಾಯಿರ್ತೀನಿ. ದಯವಿಟ್ಟು 4 ನಿಮಿಷ 5 ನಿಮಿಷ ನೋಡಿ, ಒಂದು ಲೈಕ್ ಕೊಡಿ. ಹಾಗೆ ನನ್ನ ಚಾನಲ್ ನಿಮ್ಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರ್ಯಾರು ಹೊಸ್ದಾಗಿ ನೋಡ್ತಾಯಿದ್ದೀರೋ ಎಲ್ಲರಿಗೂ, ಹೊಸ್ದಾಗಿ ನೋಡೋರಿಗೆ, ಹಾಗೆ ಹಳೆ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರ್ಗಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ನಮಸ್ಕಾರ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೀವು ಲೈಕ್ ಮಾಡಿದ್ರೇ ತಾನೇ ಫ್ರೆಂಡ್ಸ್ ಮುಂದಕ್ಕೆ ಹೋಗೋದು ವಿಡಿಯೋ. ದಯವಿಟ್ಟು ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ನೈಟ್, ಬಾಯ್.